ಅಳ್ತದಷ್ಟೇ, ಹಸಿವಾಗೈತಂತ ಕೇಳಂಗಿಲ್ಲ, ಏನಿಲ್ಲ. ಸುಮ್ಮನೆ ತಾನೇ ತಾನಾಗಿ ತಾನೇ ನಗುತ್ತಿರ್ತದೆ, ತಾನೇ ಅಳುತ್ತಿರ್ತದೆ, ತಾನೇ ತಾನಾಗಿ ಹೇಗಿರ್ತದ ಮಗು ಅದೇ ತರನಾಗಿ ಸುಮಾರು ಹತ್ತನ್ನೆರಡು ವರ್ಷದ ಆದರೂ ಸಹಿತವಾಗಿ ಏನೂ ಬದಲಾಗಲಿಲ್ಲ. ತಾಯಿಗೆ ಬಹಳ ಚಿಂತೆ. ಈತನ ಸ್ವರೂಪ ಹೆಂಗಿತ್ತು ದಿನದಿಂದ ದಿನಕ್ಕೆ ಈತ ಸಕಲ ಜೀವರೋಳ್ ಮಮತೆ ತೋರುತ್ತ. ನೋಡ್ರಿ, ಸಣ್ಣ ಸಣ್ಣ ಕರ ಯಾವದೇ ಅಂದ್ರೆ ಹೋಗಿ ಹಿಡ್ಕೊಂಡು ಹೋಗಿ ಮೇಸ್ಕೊಂಡ್ ಬಂದ್ಬಿಡುತ್ತ. ಯಾರ ಮನೆಗಾರ ಒಂದಿಷ್ಟು ಹೆರಿಗೆ ಆಗ್ತಿತ್ತು, ಆ ತಾಯಿ ನೋವು ಪಡ್ತಿದ್ರು ಅಂದ್ರೆ ಹೋಗಿ ಅವ್ರ ಮನ್ಯಾಗ ಕುಂತ್ಕೊಂಡ್ಬಿಡುತ್ತ. ನೋಡ್ರಿ ಅಂತ ವಿಚಿತ್ರ. ಯಾರ್ದಾರ ಆ ಮನೆ ಮುಂದೆ ಆಕಳು ಕಟ್ಟಿದ್ರಪ್ಪ, ಅದಕ್ಕೆ ಮೇವ್ ಹಾಕಿದ್ದಿಲ್ಲ ಅಂದ್ರೆ ಈತ ಬಿಚ್ಕೊಂಡು ಹೋಗಿ ಮೇಯ್ಸ್ಕೊಂಬಂದು ಅವ್ರ ಮನೆ ಮುಂದೆ ಕಟ್ಟೆ ತನ್ನ ಮನೆಗೆ ಬರೋದು. ಮನೆಗೆ ಬಂದ್ರೆ ಬಂದ, ಬರ್ಲಕ್ರಿಲ್ಲ. ಮಂದಿ ನೋವಿಗೆ ಮರುಕ ಪಡುತ್ತಲೇ, ಮಂದಿಗೆ ಯಾರಿಗಾದ್ರೂ ಏನಾದ್ರೂ ತ್ರಾಸಾದ್ರೆ ನನಗೇ ತ್ರಾಸಾಗಿದೆ ಏನೋ ಅಂತಕ್ಕಂಥ ಭಾವದೊಳಗೆ ತಾತಪ್ಪ ಇರ್ತಿದ್ದ. ಅವ್ರಿಗೇನು ಅಪಾಯ ಆಗಬಾರ್ದು ಅಂತೇಳಿ ಪರಮಾತ್ಮನ ಧ್ಯಾನವನ್ನು ಅಂತರಂಗದೊಳಗೆ ಮಾಡುತ್ತಿದ್ದ. ಅಡಿಗಡಿಗೆ ಒಳಗ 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 ನಾಮಸ್ಮರಣೆಯಲ್ಲೇ ಕಾಲ ಕಳೀತಿದ್ದ, ಮಾತಾಡುತ್ತಿದ್ದಿಲ್ಲ. ಏನಾದರೂ ಹೇಳಬೇಕಾದ್ರೆ ಸಂಜ್ಞೆಯಿಂದ ತಿಳಿಸ್ತಿದ್ದ. ಪ್ರಾಣಿಯಾಗಲಿ ವನಿತೆಯಾಗಲಿ ತಾನು ಪ್ರಸವದ ಘನ ವೇದನೆಯ ಪ್ರಾಣ ಸಂಕಟದೊಳಗಿರೆ ದೂರ ಹೋಗದೆ ಬಳಿಯಿಟ್ಟು ಧ್ಯಾನಗಯುತ ಭಸ್ಮ ಧರಿಸುತ್ತ ಏನಪಾಯವಾಗದೆಂದೆನುತ, ಏನಾಗಂಗಿಲ್ಲ ಅಂತೇಳಿ ಅವ್ರ ಮನೆಯೊಳಗ ತಾನಿದ್ದು ಅವ್ರ ಮನೆಯೊಳಗೆ ಹೋಗಿ ಭಸ್ಮ ತಂದು ಲೇಪನ ಮಾಡಿ ಒಂದಿಷ್ಟು ತೀರ್ಥ ಕುಡಿಸಿ ಏನಾಗಂಗಿಲ್ಲ ಅಂತಿದ್ದ. ಅಷ್ಟರೊಳಗ ಬಾಣಿಂತನ ಆಗ್ತಿತ್ತು. ಅವಾಗ ಆ ಸಣ್ಣ ಕೂಸು ನೋಡಿ ಅಪಾಪ ತುತ್ತು ಅಂತಿದ್ದ ತಾತ. ಅಪಾಪ ತುತ್ತು ಎಷ್ಟು ಚಂದ ಐತಲ್ಲ ಅಂತೇಳಿ ನೋಡ್ರಿ ಎಷ್ಟು ಮಮಕಾರ ಪಡ್ತಿದ್ದ ಆ ಮಗು ನೋಡಿ ಕಸಿ. ಮತ್ತೇನಾರ ಇವರು ಆ ನಮ್ಮ ಜಾತಿಯವರು ಇವ್ರ ಮನ್ಯಾಗ ಹೋಗ್ಬೇಕು, ಇವರು ಕಮ್ಮಿ ಜಾತಿಯವರು ಇವ್ರ ಮನ್ಯಾಗ ಹೋಗ್ಬಾರ್ದು ಅನ್ನೋ ಭಾವ ಇರಲಿಲ್ಲ. ಜಾತಿ ಮತಗಳ ಭೇದವೆಣಿಸದೆ ಪ್ರೀತಿಯಿಂದ ಪ್ರಸವ ಸಮಯದ ಶ್ರೀ ತಾತ ಮನೆಯೆಡೆ ಬಂದರೆ ಸುಖ ಪ್ರಸವ ನಿಶ್ಚಯವೆಂದು ಜನರು ಮಾತಾಡ್ತಿದ್ರು. ತಾತ ಪೂರಾಗಿದ್ದಾನೆ ಅಂದ್ರೆ ನಮಗ್ ಡಾಕ್ಟರ್ ಬೇಕಾಗಿಲ್ಲ. ನೋಡ್ರಿ ಎಷ್ಟು ನಂಬಿಕೆ ತಾತನ ಬಗ್ಗೆ. ತಾತ ಪೂರಾಗದಾನಲ್ಲ ಆತು, ನಮ್ಮ ಮನ್ಯಾಗ ಇವತ್ತು ಬಾಣತನ ಆಗ್ತದಂದ್ರ ತಾತ ಊರಾಗಿದ್ರ ಆತು, ಸುಮ್ಮನೆ ಆತ ಕೇಳಿದ್ರೆ ಸಾಕು, ಮನೆ ಕಡೆ ಬರ್ತಾನ, ಡಾಕ್ಟರ್ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ, ಸರಳ ಸುಸೂತ್ರ ಸಾಮಾನ್ಯ ಹೆರಿಗೆ ಅಂತ ಹೆಂಗ್ ಆರಾಮಾಗಿ ಬಾಣಿತನ ಆಗಿಬಿಡ್ಬೇಕು, ಅಷ್ಟು ತಾತನ ಆಶೀರ್ವಾದ ಇರ್ತಿತ್ತು.
ಅಂದು ಬಸವನು ತೋರಿದ ಸಾರಿದ ಮಾತಿನಂತೆ ದಯವೇ ಧರ್ಮದ ಮೂಲ ಅಂತೇಳಿ ಮರಿಬಸವಲಿಂಗ ಅದನ್ನೇ ತನ್ನ ಒಳಗ ಅಡಕ ಮಾಡಿಕೊಂಡಿದ್ದ. ಸರ್ವಜ್ಞ ಆಗಿದ್ದ, ಸರ್ವವ್ಯಾಪಿಯಾಗಿದ್ದ. ಮತ್ತೆ ಇನ್ನೊಂದೇನಂದ್ರೆ, ಈತ ಯಾರ ದೋಸ್ತಿ ಬಾಳ ಇತ್ತಂದ್ರ ಉಪ್ಪಾರ ಬಾಲಪ್ಪ ಅನ್ನೋದಕ್ಕೆ ಬಹಳ ದೋಸ್ತಿ ಇತ್ತು ತಾತಂದು. ಉಪ್ಪಾರ ಬಾಲಪ್ಪ ಅನ್ನೋರು, ನಾವು ಅವ್ರನ್ನ ಭೇಟಿಯಾಗಿವಿ. ನಾವು ಈ ತಾತಪ್ಪನವರ ಲಿಂಗೈಕ್ಯ ಆದ ಬಳಿಕ ಉಪ್ಪಾರ ಬಾಲಪ್ಪನವರು ಇದ್ರು. ಅವ್ರ ಜೊತೆಗೆ ಕುತ್ಕೊಂಡು ಮಾತಾಡಿ ಆ ತಾತನ ಅವರ ಒಡನಾಟದ ಯಾವ್ಯಾವ ಲೀಲೆಗಳು ಘಟಿಸಿದವು ಅನ್ನೋದನ್ನ ಅವರ ಬಾಯಿಂದನೇ ಕೇಳಿ ಆ ಒಂದು ವಿಚಾರವನ್ನು ಇಲ್ಲಿ ಬರೆದಿರ್ತಕ್ಕಂಥದ್ದು. ಯಾವುದೇ ಆ ಕಲ್ಪಿತ ವಿಚಾರಗಳನ್ನ ಈ ಪುರಾಣದಲ್ಲಿ ಬರೆದಿಲ್ಲ. ಇದನ್ನ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ, ಸಣ್ಣ ಬಾಲಕ ಈತ ಪ್ರತಿದಿನ ಈ ಉಪ್ಪಿನ ಕಾಯಕ ಮಾಡ್ತಕ್ಕಂಥ ಬಾಲಪ್ಪನವರ ಜೊತೆಗೆ ಬಹಳ ಇರ್ತಿದ್ದ. ಆತ ಬಹಳ ಹಚ್ಚಿಕೊಂಡಿದ್ದ, ಈತ ಆತನ ಹಚ್ಚಿಕೊಂಡಿದ್ದ. ಏನಾರಾಗಲಿ ದಿನ ಆತ ಎಲ್ಲಿರ್ತಿದ್ದ ಅಲ್ಲಿಗೆ ಹೋಗ್ತಿದ್ದ. ತಾತಪ್ಪ ಆತನ ಜೊತೆಗನೇ ಹೋಗ್ತಿದ್ದ. ಆತನ ಬೆನ್ ಬಿಡದಂಗ ಹೋಗ್ತಿದ್ದ. ಒಂದ್ ವೇಳೆ ಆತ ಮನೆಗಿದ್ರೆ, ಅಣ್ಣ ಕ್ವಾಣ ಹೊಡ್ಯಾಮ, ಅಣ್ಣ ಕ್ವಾಣ ಹೊಡ್ಯಾಮ ಅಂದ್ರೆ ಕ್ವಾಣ ಹೊಡ್ಕೊಂಡು ಹೋಗಮ್ ನಡಿ, ಉಪ್ಪಾರ ಮಾಳಿಗೆ ಹೋಗ ನಡಿ, ಅಲ್ಲಿಗೆ ಅಲ್ಲಿ ಕೆಲಸ ಮಾಡ್ಬೇಕು ನೋಡ್ರಿ, ಕಾಯಕವೇ ಕೈಲಾಸ, ಕೆಲಸ ಮಾಡ್ಬೇಕು, ಸುಮ್ಮನೆ ಇರಬಾರ್ದು ಅನ್ನೋ ಆತ ತಾತ ನಡಿ ಹೋಗಮ್ ಅಂತ ಆತನ ಕರ್ಕೊಂಡು ಹೋಗ್ತಿದ್ದ. ದಿನಾಲು ಅಲ್ಲಿ ಹೋಗಿ ಆತ ಉಪ್ಪು ತಯಾರು ಮಾಡೋದು, ಉಪ್ಪು ತಯಾರು ಮಾಡೋದು ನಿಮಗೆಲ್ಲ ಗೊತ್ತದೆ. ಈ ಭಾಗದೊಳಗ ಉಪ್ಪಿನ ಕಾಯಕ ಮಾಡ್ತಕ್ಕಂಥವ್ರು ನಮ್ಮ ಬುದ್ಧಿನಿ ಒಳಗಿದ್ದಾರೆ, ಮತ್ತಿನ್ನು ಸುತ್ತಮುತ್ತ ನಮ್ಮ ಭಾಗದೊಳಗೆ ಉಪ್ಪಿನ ಕಾಯಕ ಮಾಡ್ತಕ್ಕಂಥವ್ರು ಅದಾರ.
ಪರಮ ಪೂಜ್ಯರ ಆಗಮನ ಆಗ್ತಾ ಇದೆ, ದಯಮಾಡಿ ಎಲ್ಲರೂ ಎದ್ದು ನಿಂತ್ಕೋಬೇಕು. ಜಯ ಮಂಗಲಂ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ. ಅಡವಿ ಸಿದ್ದೇಶ್ವರ ಮಹಾರಾಜ್ ಕಿ, ಬಸವಲಿಂಗ ಶಿವಯೋಗಿ ಮಹಾರಾಜ್ ಕಿ, ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿ ಮಹಾರಾಜ್ ಕಿ. ಸಾಂಬ ಜಯ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ.
ದಿನಾಲು ಆ ಮಾಳಿಗೆ ಹೋಗ್ಬೇಕು. ಕೂಡ್ರಿ ಎಲ್ಲರೂ, ಆಮೇಲೆ ಮಾತಾಡೋಣ. ಮತ್ತೆ ನಿಮ್ಮ ಮಾತು ನಿಮಗಾತಂದ್ರೆ ಮತ್ತೆ ನಮ್ಮ ಕೆಲಸ ನಾವು ಮಾಡ್ಬೇಕು. ಒಂದು ಮನ್ಯಾಗ ಸುಮ್ಮನೆ ಹೇಳ್ತೀನಿ ನಿಮ್ಗೆಲ್ಲರಿಗೂ, ಕಿವಿ ಕೇಳ್ತಾವ, ಕಿವಿ ಕೇಳಾರ್ದ್ರ ಇದ್ರಂತ ಎಲ್ಲರೂ, ಗಂಡ ಹೆಂಡತಿ ಮತ್ತೆ ಬಂದಿರೋ ಸೊಸಿ ಮಗ ವಾಕು ಮಂದಿ ಎಲ್ಲರೂ ಕಿವುಡ್ರ ಇದ್ರಂತೆಲ್ಲ, ಎಲ್ಲರೂ ಕಿವುಡ್ರ ಇದ್ರಂತ.
ಅವ್ರ ಮಾತು ಅವರಿಗೆ ಗೊತ್ತದು, ಸನ್ನಿ ಮೇಲೆ ಮಾತಾಡ್ತಿರ್ತಾರಲ್ಲ ಹಂಗ ಮಾತಾಡ್ತಿದ್ರಲ್ಲ. ಏನು ಮನ್ಯಾಗ ಎತ್ತು ಭಾಳ ಹಳೆವಾಗ್ಯಾವ, ಮುದುಕಾಗ್ಯಾವ, ಎತ್ತು ಮಾರಿ ಬಿಡ್ಬೇಕಂತೇಳಿ ತಂದೆ ಮಗ್ ಹೇಳ್ದ. ಆತಪ್ಪ ಮಾರಿಬಿಡಮ್ಮ ಅಂತ ಅಂದ. ಆತ ಗುಂಗಿನಾಗ ಹೊಲಕ್ಕೆ ಬಂದ, ಗಳೆ ಹೊಡ್ಯಾಕತ್ತಿದ್ದ. ಗಳೆ ಹೊಡ್ಯಾಕ ಹೊಲದಾಗ ಊರು ದಾರಿ ಮಗ್ಗಲ ಹೊಲ. ಅವಾಗ ಒಬ್ಬ ಮನುಷ್ಯ ದಾರಿ ಹಿಡ್ದು ಹೋಗೋ ಮನುಷ್ಯ ಬ್ಯಾಸಿಗೆ ನೀರು ನೀರು ಬೇಕಾಗಿತ್ತು ಆತಗ. ಆಗಿನ ಕಾಲದೊಳಗೆ ನೀರು ತತ್ರಾಣಿ ಒಳಗೆ ಒಯ್ತಿದ್ರು. ಈಗ ನೀರು ತತ್ರಾಣಿ ಒಳಗೆ ಒಯ್ಯಂಗಿಲ್ಲ, ಪ್ಲಾಸ್ಟಿಕ್ ಬಾಟ್ಲಾಗ ಒಯ್ತಾರೆ. ಅವು ಬಿಸಿಲಾಗ ಹಾಕಿದ್ರೆ ಅವನ್ನ ಕುಡಿದ್ರಪ್ಪ ಅಂತಂದ್ರೆ ಏನೇನು ಬರುತ್ತಂತ ಈಗಾಗಲೇ ಹೇಳಕತ್ತಾರ, ಗೊತ್ತದ ನಿಮ್ಗೂ ಕೂಡ ಕೇಳಿರ್ತೀರಿ. ಇರ್ಲಿ, ಆತ ಮಣ್ಣಿನ ಪಾತ್ರೆ ಒಳಗೆ ನೀರು ಒಯ್ದಿರ್ತದೆ, ಬಿಸಿಲಾಗಿಟ್ಟರು ತಾಣಗಿರ್ತಿದ್ವು ಅದ್ರೊಳಗೆ. ಅಷ್ಟು ಆ ಆರೋಗ್ಯ ಭರಿತವಾಗಿರ್ತಕ್ಕಂಥ ನೀರು ಇತ್ತಂತಲ್ಲಿ ನೀರು ಇರ್ತಾವಂತ ತಿಳ್ಕೊಂಡು ದಾರಿ ಹಿಡಿದು ಹೋಗೋ ಮನುಷ್ಯ, ಯಜಮಾನ ನೀರು ಅದಾವನಪ್ಪ, ನೀರು ನೀರಂದ. ಇವ್ರು ರಾತ್ರಿಗೇನು ಮಾತಾಡಿದ್ರಲ್ಲ, ಆತ ಎತ್ತು ಕೇಳನಂತ ಆತ ತಿಳ್ಕೊಂಡ. ಕಿವಿ ಇಲ್ಲ ಏನಿಲ್ಲ. ಎತ್ ಕೇಳಿದನಪ್ಪ, ಎತ್ತು ಎತ್ತಂದ. ಅಲ್ಲಪ್ಪೋ ನೀರು ನೀರಂದ. ಅಂಡತ್ ಅರವತ್ ಸಾವಿರ, ಮಂಡತ್ ಮೂವತ್ ಸಾವಿರ ಅಂದ. ಅಲ್ಲಪ್ಪ ನೀರು ನೀರಂದ. ತಪ್ಪಿಸ್ಕೊಡಂಗಲ್ಲ ತಪ್ಪಿಸ್ಕೊಡಂಗಲ್ಲ ಅಂದ. ಅಂದಗಳೇ ಈತನ ಏನ್ ಕೇಳೋದು ಬೇಡ ಅಂತ ಸುಮ್ಮನೆ ಹೋದ ಆತ ಕಡೆ. ಆತ ಹೋದ ಬಳಿಕ ಹೆಂಡತಿ ಮನ್ಯಾಗ ಪುಂಡಿ ಪಲ್ಯ ರೊಟ್ಟಿ ಮಾಡಿ ಬುತ್ತಿ ತಗೊಂಡು, ತಾತಪ್ಪನ ಪ್ರಿಯವಾದ ಪುಂಡಿ ಪಲ್ಯ ಅಂದ್ರೆ ತಾತಪ್ಪ ಬಹಳ ಪ್ರೇಮ, ಬುಲ್ಲೆಟ್ಟಿ ಅಂತ ಅದಕ್ಕೆ ತಾತ ಪುಂಡಿ ಪಲ್ಯ ರೊಟ್ಟಿ ತಗೊಂಡು ಬಂದ್ಲ ಹೆಣ್ಮಗಳು. ಬಂದು ಆ ಬುತ್ತಿ ತಂದೇನಂತ ಸೋ ಸನ್ನೆ ಮಾಡಿರಲ್ಲ ಗಂಡಗ, ಅದು ಗೊತ್ತಾತಿ. ತೆಳಕ್ ಮನೆಗೆ ಆ ಗಳೆ ನಿಲ್ಲಿಸಿದ, ಗಿಡದ ಬುಡಕ್ ಕುಂತ್ಕೊಂಡ್ರು. ಬುತ್ತಿ ಬಿಚ್ಚಿದ್ಲು. ಬುತ್ತಿ ಬಿಚ್ಚಿ ಪುಂಡಿ ಪಲ್ಯ ರೊಟ್ಟಿ ಹಚ್ಚಿ ಕೈಯಾಗ ಕೊಟ್ಲು. ಒಂದು ತುತ್ತು ಮುರಿದು ಬಾಯಾಗಿಟ್ಟುಕೊಂಡು ಎತ್ತು ಕೇಳಿದ್ರು, ಅಂಡತ್ ಅರವತ್ ಸಾವಿರ ಹೇಳಿನಿ, ಮಂಡತ್ ಮೂವತ್ ಸಾವಿರ ಹೇಳಿನ ಅಂತ ಆ ಹೆಂಡತಿಗೆ ಹೇಳ್ದ. ಅಂಡ ಮಂಡ ಅಂದ್ಗಳಿಗೆ ಅದಕ್ಕೆ ಪುಂಡಿ ಪಲ್ಲಿಗೆ ಉಪ್ಪು ಕಡಿಮೆ ಆಗೈತೆ ನಮ್ಮಂಗ ಆ ಹೆಣ್ಮಗಳಿಗೆ ಅದು ಕಿವುಡ್ದು. ಹಾ, ಪುಂಡಿ ಪಲ್ಯ ನಾ ಮಾಡಿಲ್ಲ, ಅತ್ತಿ ಮಾಡ್ಯಾಳ, ನೀ ನೋಡಿದ್ರೆ ನನಗೆ ಬಡಿ ಬಡಿಯಕ್ಕೆ ಬರ್ತಿದಿ, ಅತ್ತಿ ಮಾಡ್ಯಾಳ ಪುಂಡಿ ಪಲ್ಯ ನಾ ಮಾಡಿಲ್ಲ ಅಂತೇಳಿ ಮನೆಗೆ ಮನೆಗೆ ಓಡೋಗ್ಬಿಟ್ಲ. ಪುಂಡಿ ಪಲ್ಯ ಉಪ್ಪು ಕಡಿಮೆ. ಸೀದಾ ಅತ್ತಿ ತಕ ಹೋದ್ಲ. ಅತ್ತಿ ಪುಂಡಿ ಪಲ್ಯ ನೀ ಮಾಡಿದಿ, ನಿನ್ನ ಮಗ ನೋಡಿದ್ರೆ ನನಗೆ ಬಡಿ ಬಡಿ ಬರಕತ್ತಾನೆ, ಯವ್ವ ಉಪ್ಪು ಹೆಚ್ಚಾಗೈತೆ ಅಂತೇಳಿ ಅದು ಅತ್ತಿಗೂ ಕಂಪ್ಲೇಂಟ್ ಮಾಡ್ತಿ. ಅದು ಅತ್ತಿ ಅಂತೂ ಏನಂದಿ, ನಾನು ಉಪ್ಪರವಣಕ್ಕೆ ಹೋಗಿದ್ದೆ ಅಂದೆ, ಬಾಯಿನ ಸುದ್ದಿ ಬಾಯಿ ಲೋಕ ಮಜಾ ದರ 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 ದರ. ದೊಡ್ಡ ವರ್ತಂದಾರ ಮನೆ ಹೊರಗೆ ಒಂದು ಒಲೆ ಇಟ್ಟು ಗುಗ್ರಿ ಕುತ್ತಾಕಿಟ್ಟಿದ್ರು ಎತ್ತುಗಳಿಗೆ. ಅಲ್ಲಿ ಆ ಮುದುಕಿ ಮುದುಕ ಕುಂತ್ಕೊಂಡು ಒಲೆ ಊತ್ತದ ಬುಸ್ ಬುಸ್ ಅಂತ, ಬಾ ಮುದತ್ತಲ್ಲ ಹೋಗಮ್ಮ, ಮುದತ್ತಲ್ಲ ಎಳ್ಕೊಂಬ ನೋಡ ಮುದತ್ತ, ನಿನ್ನ ಸೊಸೆ ನನಗೆ ಉಪ್ಪರ್ ಒಣಕ್ಕೆ ಹೋಗಿದ್ಲು ಅಂತ ನೋಡ ಅಂತ ಕಂಪ್ಲೇಂಟ್ ಮಾಡಿರಲ್ಲ ಮಾವ.